Belagavi ಯಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು ಜಂಟಿ ಸುದ್ದಿಗೋಷ್ಠಿ ನಡೆಸಿದ್ರು. ಪ್ರಧಾನಿ ಮೋದಿ ಮತ್ತು ಬಿಎಸ್ವೈ ವಿರುದ್ಧ ಕಾಂಗ್ರೆಸ್ ಮಾಡ್ತಾ ಇರುವಂತಹ ಆರೋಪ ಸತ್ಯಕ್ಕೆ ದೂರವಾದದ್ದು. ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ ದೇಶದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಲಿದೆ. ಮೋದಿಯವರ ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿಟ್ಕೊಂಡು ಈ ಬಾರಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. belagavi ಲೋಕಸಭೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಸುರೇಶ್ ಅಂಗಡಿ 3 ಬಾರಿ ಗೆಲುವನ್ನು ಸಾಧಿಸಿದ್ದಾರೆ. 4ನೇ ಬಾರಿಯೂ ಕೂಡ ಸುರೇಶ್ ಅಂಗಡಿ 2 ಲಕ್ಷಕ್ಕೂ ಅಧಿಕ ಮತಗಳಿಂದ ಜಯ ಸಾಧಿಸಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. ಎಲ್ಲರೂ ಒಟ್ಟಾಗಿ ಮತ್ತೆ ಮೋದಿಯವರನ್ನ ಪ್ರಧಾನಿ ಮಾಡೋಕೆ ಸುರೇಶ್ ಅಂಗಡಿ ಅವರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸಲು ಶ್ರಮಿಸ್ತೇವೆ ಅಂತ ಕೇಸರಿ ನಾಯಕರು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಸರ್ आप भी आइए सर, आप भी आइए
ಸರ್. ಇಲ್ಲೇ ಮುಂದ ಸರ್, ಬಾಗ್ಲ ಹಾಕಿರ ಅಟ್ಟ ಕಾಣಿಸ್ತೈತ್ರಿ ಅದು ಇಲ್ಲೇ ಮುಂದ.
ಈ ಲೋಕಸಭಾ ಚುನಾವಣೆಯಲ್ಲಿ ನಿಶ್ಚಿತವಾಗಿಯೂ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಸುರೇಶ್ ಅಂಗಡಿ ಅವರು ಗೆಲ್ತಾರೆ. ಮತ್ತು ಸುರೇಶ್ ಅಂಗಡಿ ಅವರು ಒಬ್ಬ ಸಚ್ಚಾರಿತ್ರ್ಯವನ್ನು ಉಳ್ಳಂಥ ವ್ಯಕ್ತಿ. ಅವರು ಇಡೀ ಕ್ಷೇತ್ರವನ್ನು ಬಲ್ಲಿದ್ದಾರೆ. ಆದ್ದರಿಂದ ನಾವು ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಅವರನ್ನು ಹೊಂದಾಣಿಕೆ ಮಾಡಲಿಕ್ಕೆ ಆಗೋಲ್ಲ. Because he is the leader who has reached all the taluka panchayats, gram panchayats of.
ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಕ್ಷೇತ್ರದೊಳಗೆ, ಗ್ರಾಮೀಣ ಕ್ಷೇತ್ರದೊಳಗೆ ಈಗಾಗಲೇ ನಾವು ಒಂದು ತಿಂಗಳಿಂದ ಪ್ರತಿಯೊಂದು ಬೂತ್ ಮಟ್ಟದಲ್ಲಿರ್ಬೋದು ಅಥವಾ ನಮ್ಮ ಶಕ್ತಿ ಕೇಂದ್ರ ಮಟ್ಟದಲ್ಲಿ ಮತ್ತು ಮನೆ ಮನೆ ಪ್ರಚಾರ ಈಗಾಗಲೇ ಚಾಲೂ ಇದೆ. ಮತ್ತು ನಾವು ಈಗಾಗಲೇ ನಮ್ಮ ಎಲ್ಲ ಕಾರ್ಯಕರ್ತರ ಹುರುಪಿನಿಂದ ಇವತ್ತು ಮೋದಿಯವರು ಇನ್ನೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಮನೋಭಾವನೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾವುದೂ ನಮ್ಮ ಈ ಕ್ಷೇತ್ರದೊಳಗಂತೂ ಗೊಂದಲ ಅಂತೂ ಇಲ್ಲ. ನಮ್ಮ ಕ್ಯಾಂಡಿಡೇಟು ಅನೌನ್ಸ್ ಈಗಾಗಲೇ ಆಗಿದೆ. ಸುರೇಶ್ ಮೋದಿಯವರ ಸಾಧನೆಗಳನ್ನು ಹೇಳುವಂಥ ಕೆಲಸ ಮತ್ತು ಈ ಒಂದು ಭಾಗದೊಳಗೆ ಈಗಾಗಲೇ 8 ಕ್ಷೇತ್ರದೊಳಗೆ 5 ಕ್ಷೇತ್ರದೊಳಗೆ ನಮ್ಮ BJP MLAಗಳಿದ್ದಾರೆ. ಮತ್ತು ಎಲ್ಲಿ MLA ಇಲ್ಲ ಅಲ್ಲಿಸದೆ ನಮ್ಮ ಎಲ್ಲ ನಾವು ಇದ್ದಂಥ ಎಲ್ಲ ಕಾರ್ಯಕರ್ತರು ಒಂದು ಒಳ್ಳೆಯ ರೀತಿ ವಾತಾವರಣ ನಿರ್ಮಾಣ ಮಾಡಿ ಇವತ್ತು ನಮ್ಮ BJP.
ಈ ಬಾರಿ 2 ಲಕ್ಷಕ್ಕಿಂತ ಜಾಸ್ತಿ ನಾವು ಎಲ್ಲರೂ ಕೂಡಿ ಲೀಡ್ ಕೊಡ್ತೀವಿ. ದಕ್ಷಿಣ ಮತ್ತು ಉತ್ತರ ಒಳಗಡೆ ಮ್ಯಾಕ್ಸಿಮಮ್ ಲೀಡ್ ಕೊಡ್ತೀವಿ. ಈಗ ವಾತಾವರಣ ನೋಡಿಲ್ಲ, ಹಿಂದಿನಗಿಂತ ಅದಕ್ಕಿಂತ ಪೈಲಾಗಿಂತ ಈ ಬಾರಿ ನಾವು ವಾತಾವರಣ ಭಾಳ ಒಳ್ಳೆಯದ. ಈ ಬಾರಿ 4ನೇ ಸಲ ಸನ್ಮಾನ್ಯ ಸುರೇಶ್ ಅಂಗಡಿ ಅವರು ಸಂಸದರು ಆಗ್ತಾರೋ ಅಂತ ನಾವು 100% ಹೇಳ್ತೀವಿ. ಈಗಾಗಲೇ ನಮ್ಮ ಕಾರ್ಯಕರ್ತರು ಕೆಲಸಕ್ಕೆ ಹತ್ತಿದರು. ಬರೋ ಒಂದು ತಿಂಗಳು ನಾವು ರಾತ್ರಿ 24 ಅವರ್ಸ್ ಕೆಲಸ ಮಾಡಿ ಯಾವುದೂ ಪರಿಸ್ಥಿತಿ ಲೀಡ್ ಬರಬೇಕಂತ ನಾವು.